Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಂತಂದರೆ ವಾಷಿಂಗ್ ಮಿಷನ್ನ ಹೇಗೆ ಕ್ಲೀನ್ ಮಾಡ್ಕೋಬೇಕು, ಹೇಗೆ ಮೇಂಟೈನ್ ಮಾಡಬೇಕು ಆ್ಯಂಡ್ ಡ್ರಮ್ ಕ್ಲೀನ್ ಕೂಡ ಹೇಗೆ ಮಾಡ್ಕೋಬೇಕು ಅನ್ನೋದು ಫುಲ್ ವಿಡಿಯೋ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮದು ಬಂದು I F B washing machine. ನಾವು ತಗೊಂಡು ಟೂ ಇಯರ್ಸ್ ಆಯಿತು. ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಯಾವುದೇ ಥರ ಕಂಪ್ಲೇಂಟ್ಸ್ ಇಲ್ಲ. ಆ್ಯಂಡ್ ಇಲ್ಲಿ ಬಂದರೆ ನಿಮಗೆ four years machine warranty, ten years motor warranty and ten years ನಮಗೆ ಫ್ರೀ ಸರ್ವಿಸ್ ಸಪೋರ್ಟ್ ಇರುತ್ತೆ. ಅದು ನಮಗೆ ಸಿಕ್ಸ್ ಮಂತ್ಸ್ಗೆ Once ಅವ್ರು ಬಂದು ನಮಗೆ ಫ್ರೀ ಸರ್ವಿಸ್ ಮಾಡಿಕೊಟ್ಟು ಹೋಗ್ತಾರೆ. ನಮಗೆ ರೀಸೆಂಟಾಗೆ ಟೆನ್ ಡೇಸ್ ಬ್ಯಾಕು ಮಾಡಿಕೊಟ್ಟು ಹೋದರು. ತುಂಬ ಚೆನ್ನಾಗೇ ಇದೆ, ಏನೂ ತೊಂದರೆ ಇಲ್ಲ. ಆ್ಯಂಡ್ ನಮ್ಮದು ಇಲ್ಲಿ ವೆಯ್ಟ್ ಬಂದು eight point five K G weight and thousand four hundred R P M ಇದೆ. ಸೊ ಇಷ್ಟೇ ಕಂಪ್ಲೀಟ್ ಡೀಟೇಲ್ಸು ನಮ್ಮದು I F B washing machine front load ನಮ್ಮದು. ಆಮೇಲೆ ಇಲ್ಲಿ ಮೇಲ್ಗಡೆ ಬಂದರೆ ನಮಗೆ ಆಪ್ಷನ್ಸ್ ಇದೆ, ನಮಗೆ ಯಾವ ಥರ ಬೇಕು, ಯಾವ ಬಟ್ಟೆನ ಯಾವ ಥರ ವಾಶ್ ಮಾಡ್ಕೋಬೇಕು ಅನ್ನೋದು ಕಂಪ್ಲೀಟ್ ಸೈಡಲ್ಲಿ ಆಪ್ಷನ್ಸ್ ಇದೆ. ಆ್ಯಂಡ್ ಇಲ್ಲಿ ಬಂದರೆ delay, spin, temperature options, select rinse plus ಅಂತ ಇದೆ ಅಲ್ವಾ, ಸೊ ಅದು ಕೂಡ ಅದೆಲ್ಲ ಆಪ್ಷನ್ಸೇ. ಇವಾಗ ನಾನು ಕಂಪ್ಲೀಟಾಗಿ ಡ್ರಮ್ ಕ್ಲೀನ್ ಹೇಗೆ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಫಸ್ಟ್ ಇಲ್ಲಿ ನಾವು ಲಿಕ್ವಿಡ್ ಮತ್ತು ಕಂಫರ್ಟ್ ಎಲ್ಲ ಹಾಕ್ತೀವಲ್ವ, ಸೊ ಆ ಟ್ರೈನ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಇದು ನಾನು ಒನ್ ಮಂತ್ ಬ್ಯಾಕ್ ಕ್ಲೀನ್ ಮಾಡ್ಕೊಂಡಿದ್ದೆ, ಸೊ ಅದಕ್ಕೆ ನೀಟಾಗೇ ಇದೆ. ಅವಾಗಂತೂ ತುಂಬ ಗಲೀಜಾಗಿತ್ತು ನೋಡಿ. ಈ ಥರ ಓಪನ್ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಫಿಂಗರ್ ಇಟ್ಟಿದ್ದೀನಿ ನೋಡಿ, ಕರೆಕ್ಟು ಅಲ್ಲಿ ಫಿಂಗರ್ ಇಟ್ಟು ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗಿಬಿಡುತ್ತೆ. ಅದನ್ನು ಕ ಹೊರಗೆ ತೆಗೆದ್ಬಿಟ್ಟು ಅದನ್ನು ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ. ಇದನ್ನು ನಾವು ಫಸ್ಟು ಟೂತ್ ಬ್ರಷ್ಷು ಇಲ್ಲ ಅಂತಂದರೆ ಸ್ಕ್ರಬ್ಬರು ಏನಾದರೂ ತಗೊಂಡು ಚೆನ್ನಾಗಿ ಉಜ್ಕೋಬೇಕು. ಅದು ಸ್ವಲ್ಪ ಗಲೀಜಾಗಿರುತ್ತಲ್ವ, ಸೊ ಅದನ್ನು ಚೆನ್ನಾಗಿ ಕ್ಲೀನಾಗಿ ಉಜ್ಕೊಳ್ಳಿ. ಆಮೇಲೆ ವಾಟರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಈ ಟ್ರೇ ಒಳಗಡೆನೂ ನೋಡಿ, ಇಲ್ಲಿ ಇಲ್ಲಿ ಕೂಡ ಒಳಗಡೆ ಡಸ್ಟ್ ಆಗಿರುತ್ತೆ ನಮಗೆ. ಸೊ ಅದನ್ನು ಕೂಡ ಈ ಥರ ಟೂತ್ ಬ್ರಷ್ ತೊಗೊಂಡು ಚೆನ್ನಾಗಿ ಉಜ್ಕೊಳ್ಳಿ. ಆಮೇಲೆ ಒಂದು ಒದ್ದೆ ಬಟ್ಟೆ ತೊಗೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೀರೆಲ್ಲ ಹಾಕಿ ತೊಳೆಯೋಕೆ ಹೋಗ್ಬೇಡಿ. ಈ ಥರ ಬಟ್ಟೆ ಎಲ್ಲ ನೀಟಾಗಿ ಒರೆಸ್ಕೊಂಡ್ರೆ ನಮಗೆ ಕ್ಲೀನ್ ಆಗಿಬಿಡುತ್ತೆ ಅಷ್ಟೇ. ಇವಾಗ ನಾವು ಕ್ಲೀನ್ ಮಾಡಿಟ್ಟಿರೋ ಈ ಟ್ರೇನ ತಗೊಂಡು ಇದರೊಳಗೆ ಜಸ್ಟ್ ಹಿಂಗೆ ಒಳಗಡೆ ಪುಷ್ ಮಾಡಿದ್ರೆ ಹೋಗ್ಬಿಡುತ್ತೆ ಅಷ್ಟೇ. ಇವಾಗ ಇನ್ನು ಡ್ರಮ್ ಕ್ಲೀನ್ ಮಾಡ್ಕೊಳ್ಳೋಣ. ನಮಗೆ ಡ್ರಮ್ ಒಳಗಡೆ ಇಲ್ಲಿ ಸುತ್ತು ನಮಗೆ ರಬ್ಬರ್ ಇರುತ್ತಲ್ವ, ಸೊ ಇದ್ರೊಳಗಡೆನೂ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಬ್ಲ್ಯಾಕ್ ಆಗಿರುತ್ತೆ. ಅದು ಯಾಕಾಗುತ್ತೆ ಅಂತಂದರೆ ಅದೊಂಥರ ಫಂಗಸ್ ಥರ ಫಾರ್ಮ್ ಆಗಿರುತ್ತೆ. ಇನ್ ಕೇಸ್ ನಾವು ಬಟ್ಟೆ ಎಲ್ಲ ವಾಶ್ ಮಾಡಾದಮೇಲೆ ನಾವು ಕ್ಲೀನಾಗಿ ಒರೆಸಿಲ್ಲ ಅಂದರೆ ಹಾಗೆ ಬಿಟ್ಬಿಟ್ರೆ ಹಾಗೆ ಆಗಿಬಿಡುತ್ತೆ. ಇಲ್ಲಿ ನನಗೆ ಲೈಟಾಗಿ ಫಾರ್ಮ್ ಆಗಿದೆ ಅಷ್ಟೇ. ಇವಾಗ ನಾವು ಬಟ್ಟೆಗೆ ಯೂಸ್ ಮಾಡ್ತೀವಲ್ವ ಲಿಕ್ವಿಡ್, ಆ ಲಿಕ್ವಿಡ್ನ ಸ್ವಲ್ಪ ಇಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಟೂತ್ ಬ್ರಷ್ ತೊಗೊಂಡು ಚೆನ್ನಾಗಿ ಈ ಥರ ರಬ್ ಮಾಡಿ ಹೋಗುತ್ತೆ. ಒಂದು ಫಿಫ್ಟಿ ಪರ್ಸೆಂಟ್ ಹೋಗುತ್ತೆ. ಇನ್ನು ಮಿಕ್ಕಿದ್ದು ಡ್ರಮ್ ಕ್ಲೀನ್ ಆದಮೇಲೆ ಅದು ಹೋಗಿರುತ್ತೆ. ಇಲ್ಲಿ ನಾನು ಡಿಸ್ಕೆಲ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು I F ಬಿದು ಡಿಸ್ಕೆಲ್ ಪೌಡರ್. ಇಲ್ಲಿ ನಾನು ಒಂದು ಅರ್ಧ ಪ್ಯಾಕೆಟು ಡ್ರಮ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಅರ್ಧ ಪ್ಯಾಕೆಟು ನಾವು ಲಿಕ್ವಿಡ್ ಹಾಕ್ತೀವಲ್ವ, ಸೊ ಆ ಟ್ರೇಯಲ್ಲಿ ಹಾಕ್ಕೊಳ್ಳೋಣ.
ಇವಾಗ ಈ ಟ್ರೇ ಮತ್ತು ಆ ಡೋರ್ ಇರುತ್ತಲ್ವ, ಸೊ ಎರಡನ್ನೂ ಕ್ಲೋಸ್ ಮಾಡ್ಕೊಳ್ಳಿ ನೀಟಾಗಿ. ಆಮೇಲೆ ಸ್ವಿಚ್ ಆನ್ ಮಾಡ್ಕೊಳ್ಳಿ. ಇನ್ನು ನಾನಿಲ್ಲಿ ಆಪ್ಷನ್ಸ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನಮಗೆ ಲಾಸ್ಟಲ್ಲಿ ರಿನ್ಸ್ ಪ್ಲಸ್ ಸ್ಪಿನ್ ಮತ್ತು ಕೆಳಗಡೆ ಟಬ್ ಕ್ಲೀನ್ ಅಂತ ಇದೆ ಅಲ್ವಾ, ಸೊ ಅದನ್ನು ಆಪ್ಷನ್ನ ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಮಷಿನ್ಸಲ್ಲಿ ನಮಗೆ ಟಬ್ ಕ್ಲೀನ್ ಅನ್ನೋ ಆಪ್ಷನ್ ಕೊಟ್ಟಿರಲ್ಲ, ಸೊ ಅಂಥ ಟೈಮಲ್ಲಿ ನಾವು ಎಕ್ಸ್ಪ್ರೆಸ್ ವಾಶ್ ಅಂತ ಇರುತ್ತಲ್ಲ, ಆ ಆಪ್ಷನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಟಬ್ ಕ್ಲೀನ್ ಮಾಡ್ಕೋಬೋದು. ನನಗೆ ಇಲ್ಲಿ ಟಬ್ ಕ್ಲೀನ್ ಬಂದು ಸೆವೆಂಟೀನ್ ಮಿನಿಟ್ಸ್ ತೋರಿಸ್ತಿದೆ, ಬಟ್ ಅಷ್ಟು ಕಮ್ಮಿ ಟೈಮಲ್ಲಿ ನಮಗೆ ಟಬ್ ಕ್ಲೀನ್ ಚೆನ್ನಾಗಿ ಆಗಲ್ಲ ಅಂತ ಹೇಳಿ ನಾನು ಇಲ್ಲಿ ರಿನ್ಸ್ ಪ್ಲಸ್ ಅಂತ ಇದೆಯಲ್ಲ, ಅಲ್ಲಿ ನಾನು ಇನ್ಕ್ರೀಸ್ ಮಾಡ್ಕೊತಾ ಇದ್ದೀನಿ. ಲೈಕ್ ಟೈಮ್ನ ಇನ್ಕ್ರೀಸ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಟೈಮ್ಸ್ ಪ್ರೆಸ್ ಮಾಡಿದ್ರೆ ನಮಗೆ seventeen thirty thirty five minutes last ಅಂತ ತೋರಿಸ್ತಿದೆ. ತರ್ಟಿ ಫೈವ್ ಮಿನಿಟ್ಸ್ ನಾನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಮಾಡ್ಕೊಂಡಿದ್ದೀನಿ. ನೋಡಿ, ನಮಗೆ ತರ್ಟಿ ಫೈವ್ ಮಿನಿಟ್ಸಲ್ಲಿ ಟಬ್ ಕ್ಲೀನ್ ಅಂತೂ ಆಗೋಗುತ್ತೆ. ಟಬ್ ಕ್ಲೀನ್ ಆದಮೇಲೆ ಇದು ಲಾಸ್ಟಲ್ಲಿ ಕಾರ್ನರಲ್ಲಿ ಈ ಥರ ಇರುತ್ತೆ ನೋಡಿ. ಸೊ ಇದನ್ನು ನಾವು ಕ್ಲೀನ್ ಮಾಡ್ಕೋಬೇಕು, ಇದು ಮಸ್ಟ್ ಆ್ಯಂಡ್ should. ಇಲ್ಲಿ ನಮಗೆ ಏನಾದರೂ ಪಿನ್ಸು, ಕಾಯಿನ್ಸು ಆ ಥರ ಏನಾದರೂ ಇದ್ದರೆ, ಬೈ ಮಿಸ್ ಆಗಿ ಬಟ್ಟೆಯಲ್ಲಿ ಇದ್ದರೆ ಇಲ್ಲಿ ಬಂದಿರುತ್ತೆ. ಆಮೇಲೆ ಇಲ್ಲಿ ಸ್ವಲ್ಪ ಗಲೀಜ್ ವಾಟರ್ ಕೂಡ ಸ್ಟೋರ್ ಆಗಿರುತ್ತೆ. ಆ ವಾಟರ್ನ ಫಸ್ಟು ನಾವು ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ. ಆಮೇಲೆ ಇದು ಬಟನ್ನು ಈ ಥರ ಸ್ಕ್ರೋಲ್ ಮಾಡಿದ್ರೆ ಬರುತ್ತೆ. ಅದನ್ನು ತೆಗೆದ್ಬಿಟ್ಟು ಇಲ್ಲಿ ಏನಾದರೂ ಇನ್ ಕೇಸ್ ಹೇರು, ಕಾಯಿನ್ಸು ಇದ್ದರೆ ಅದ್ರ ಒಳಗಡೆ ಇರುತ್ತೆ, ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಬಟ್ಟೆ ತೊಗೊಂಡು ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಟಬ್ ಕ್ಲೀನ್ ಎಲ್ಲ ಆದಮೇಲೆ ಒಂದು ಡ್ರೈ ಕ್ಲಾತ್ನ ತೊಗೊಂಡು ಈ ರಬ್ಬರ್ನ ರಬ್ಬರ್ ಒಳಗಡೆನ ಸ್ವಲ್ಪ ತೇವಾಂಶ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕು. ಸೊ ಇದು ಇವಾಗೇ ಅಂತ ಅಲ್ಲ, ಪ್ರತಿ ಸಲ ನಾವು ವಾಷಿಂಗ್ ಮಿಷನ್ಗೆ ಹಾಕಿದಾಗ ಪ್ರತಿ ಸಲನೂ ನೀಟಾಗೆ ಈ ಥರ ಒರೆಸ್ಕೊಂಡ್ರೇ ಏನೂ ತ್ಯಾವ ಇರಬಾರ್ದು. ಸೊ ಆ ಥರ ಒರೆಸ್ಕೊಂಡ್ರೇ ನಮಗೆ ಫಂಗಸ್ ಅನ್ನೋದು ಫಾರ್ಮ್ ಆಗಲ್ಲ. ಇದು ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ಆಮೇಲೆ ನಾನಿಲ್ಲಿ ಡೋರ್ನ ಕೂಡ ಎಲ್ಲನೂ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಎವ್ರಿ ಟು ಟು ತ್ರೀ ಮಂತ್ಸ್ಗೆ Once ನಾವು ಈ ಥರ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ರಿಯಲಿ ನಮಗೆ ವಾಷಿಂಗ್ ಮಿಷನ್ ಯಾವುದೇ ಪ್ರಾಬ್ಲಮ್ಸ್ ಬರಲ್ಲ. ಆ್ಯಂಡ್ ಮೇಂಟೆನೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ಸೊ ಯಾವುದೇ ಎಲೆಕ್ಟ್ರಿಕಲ್ ಐಟಮ್ಗಾಗಲಿ ನಮಗೆ ಮೇಂಟೆನೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಯಾವ ಥರ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ನಮಗೆ ಮಷಿನ್ಸ್ ಅನ್ನೋದು ತುಂಬ ವರ್ಷ ಬಾಳಿಕೆ ಬರುತ್ತೆ. ಸೊ ನಾನಂತೂ ಎವ್ರಿ ಟು ಟು ತ್ರೀ ಮಂತ್ಸ್ಗೆ Once ಅಂತೂ ಈ ಥರ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಆ್ಯಂಡ್ ಬಟ್ಟೆ ವಾಷಿಂಗ್ ಮಿಷಿನ್ ಆದಮೇಲೆ ನೀಟಾಗೆ ಆ ರಬ್ಬರ್ನ ಮಾತ್ರ ಒರೆಸ್ಕೊತೀನಿ. ಸೊ ನಾನಂತೂ ಹೀಗೆ ಮಾಡ್ತೀನಿ. I F B washing machine ಒಳ್ಳೆ ಬ್ರ್ಯಾಂಡ್. ನಾವು ತೊಗೊಂಡು ಟೂ ಇಯರ್ಸ್ ಆಯಿತು, ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.